vijayapura ಜಿಲ್ಲೆ sindagi ತಾಲೂಕಿನ chandakavate ಗ್ರಾಮದಲ್ಲಿನ ಪರಮಾನಂದ ದೇವರ ಜಾತ್ರೆ ಸಾಕಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಚಟ್ಟಿ ಅಮಾವಾಸ್ಯೆಗೂ ಎರಡು ಮೂರು ದಿನ ಮೊದಲು ನಡೆಯುವ ಈ ಜಾತ್ರೆಗೆ ಸುತ್ತಲಿನ ಹತ್ತಾರು ಗ್ರಾಮಗಳ ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ಮಾಡುವ ಸಜ್ಜಿ ಕಡುಬು ಹಾಗೂ ವಿವಿಧ ಧಾನ್ಯ ತರಕಾರಿಗಳನ್ನು ಹಾಕಿ ಮಾಡಿದ ಬಾಜಿ ಪ್ರಸಾದ ತುಂಬಾ ವಿಶೇಷ. ಇದನ್ನು ಸ್ವೀಕರಿಸುವ ಸಲುವಾಗಿಯೇ ದೂರದ ಊರುಗಳಿಂದ ಭಕ್ತರು ಬರುತ್ತಾರೆ. ಇಲ್ಲಿ ಪ್ರಸಾದ ಸೇವನೆ ಮಾಡುವುದರಿಂದ ಅವರ ಸಮಸ್ಯೆಗಳು ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಭಕ್ತರದು. ಈ ಒಂದು ಜಾತ್ರೆಯಲ್ಲಿ ಊರಿನ ಪ್ರತಿಯೊಬ್ಬರೂ ಪಾಲ್ಗೊಳ್ಳುತ್ತಾರೆ. ಇಲ್ಲಿ ಯಾವುದೇ ಜಾತಿ, ಧರ್ಮ, ಪಂಥ ಅನ್ನೋ ಭೇದ ಭಾವ ಇಲ್ಲದೆ ಸರ್ವ ಜನಾಂಗದವರು ಕೂಡಿಕೊಂಡು ವಿಜೃಂಭಣೆಯಿಂದ ಜಾತ್ರೆಯನ್ನ ಆಚರಿಸುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತಾರೆ. ಇನ್ನು ಜಾತ್ರೆಯ ಹಿನ್ನೆಲೆಯಲ್ಲಿ ನಮ್ಮ ದೇಶೀಯ ಪರಂಪರೆಯಾದ ಭಜನೆ, ಹಾಡು ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಇಲ್ಲಿನ ವೈಶಿಷ್ಟ್ಯದ ಬಗ್ಗೆ ಗ್ರಾಮದ ಮುಖಂಡರು, ಭಕ್ತರು Prajaastra ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra web ಪತ್ರಿಕೆ ಒಂದು ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. ಇವತ್ತು ನಾವು sindagi ತಾಲೂಕಿನ chandakavate ಗ್ರಾಮದಲ್ಲಿ ಇದ್ದೀವಿ. ಇವತ್ತು ಏನು ವಿಶೇಷ ಅಂತಂದ್ರೆ, ಚಟ್ಟಿ ಅಮಾವಾಸ್ಯೆಗಿಂತನೂ ಪೂರ್ವದಲ್ಲಿ ಈ ಗ್ರಾಮದಲ್ಲಿರುವಂತಹ ಪರಮಾನಂದ ದೇವಸ್ಥಾನದಲ್ಲಿ ತುಂಬಾ ಅದ್ಧೂರಿಯಾಗಿ ಮತ್ತು ತುಂಬಾ ವಿಶೇಷವಾದಂತಹ ಒಂದು ಪೂಜೆ ಇರಬಹುದು, ಆಚರಣೆಗಳಿರ್ಬೋದು ನಡ್ಕೊಂಡ್ ಬರ್ತಾ ಇದೆ. ಏನು ಅಂತಂದ್ರೆ ಸುತ್ತಲಿನ ಗ್ರಾಮಗಳ ಜನರು ಮತ್ತು ಇದೇ ಗ್ರಾಮದ ಜನರು ಎಲ್ಲಾ ಸೇರಿಕೊಂಡ್ಬಿಟ್ಟು ಇಲ್ಲಿ ಬಾಜಿ ಪಲ್ಯ ಮತ್ತು ಈ ಕಡುಬು ಅನ್ನುವ ರೀತಿಯಲ್ಲಿ ಅಡಿಗೆಗಳನ್ನ ಮಾಡಿ ನೂರಾರು ಜನರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿ ಇದನ್ನು ಊಟವನ್ನು ಮಾಡ್ತಾರೆ. ಚಟ್ಟಿ ಅಮಾವಾಸ್ಯೆಗಿಂತ ಪೂರ್ವದಲ್ಲಿ ನಡೆಯುವಂಥದ್ದು ಇದು ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಅದು ಮೊದಲ ಸೋಮವಾರ ಆಗಿರ್ಬೋದು, ಅಮಾವಾಸ್ಯೆಗಿಂತ ಪೂರ್ವದಲ್ಲಿ ನಡೀತಾ ಇದೆ. ಇದು ಹೆಂಗೆ ನಡ್ಕೊಂಡು ಬಂದಿದೆ, ಎಷ್ಟು ವರ್ಷಗಳ ಆಚರಣೆ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತು ಈ ಗ್ರಾಮದ ಮುಖಂಡರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಕೇಳೋಣ. ಇದು ಅಡಿಗೆ ತಯಾರಿ ಇರ್ಬೋದು, ಇಲ್ಲಿ ಆಚರಣೆಗಳಿರ್ಬೋದು ಮತ್ತು ಇದ್ರ ಪ್ರಯುಕ್ತವಾಗಿ ಇಲ್ಲಿ ಏನಾದ್ರೂ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾ ಇದಾವೆ, ಅದು ಯಾವ ರೀತಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅನ್ನುವಂಥದ್ದು ಊರಿನ ಗ್ರಾಮಸ್ಥರ ಜೊತೆಗೆ ಮಾತನಾಡ್ತಾ ಹೋಗೋಣ. ಇದಕ್ಕೆ ಸಂಬಂಧಪಟ್ಟಂತ ಊರಿನ ಗ್ರಾಮಸ್ಥರಾಗಿರುವಂತ ನಮ್ಮ ನಿಂಗರಾಜ್ ಹತ್ನೂರ್ ಅವರು ಇದ್ದಾರೆ, ಅವರು ಇದ್ರ ಕುರಿತು ಮಾತನಾಡ್ತಾರೆ. ಹಾ ಹೇಳಿ.
ಇವತ್ತು sindagi ತಾಲೂಕಿನ chandakavate ಗ್ರಾಮದಲ್ಲಿ ಶ್ರೀ ಪರಮಾನಂದ ದೇವಸ್ಥಾನದಲ್ಲಿ ಚಟ್ಟಿ ಅಮಾವಾಸ್ಯೆಗಿಂತ ಹಿಂದ್ಗಡೆ ನಮ್ಮ ಗ್ರಾಮದಲ್ಲಿ ಚಟ್ಟಿ ಜಾತ್ರೆ ಅಂತೇಳಿ ಗ್ರಾಮದ ಎಲ್ಲ ಹಿರಿಯರು, ಕಮಿಟಿಯವರು ಸೇರ್ಕೊಂಡು ಚಟ್ಟಿ ಜಾತ್ರೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಬರ್ತಾ ಬರ್ತಾ ವರ್ಷ ವರ್ಷ ಭಕ್ತರು ಜಾಸ್ತಿನೇ ಆಗ್ಲಕತ್ತಾರ, ಅದ್ರ ಪ್ರಮಾಣನೂ ಹೆಚ್ಚಾಗ್ಲಕತ್ತೈತಿ. ಈಗ ಈ ಚಟ್ಟಿ ಜಾತ್ರೆ ಸುಮಾರು ಒಂದು ಒಂಬತ್ತು ಕ್ವಿಂಟಲ್ ಸಜ್ಜಿ ಬೀಸಿ ಹಿಟ್ಟಿನಿಂದ ನಮ್ಮ ಗ್ರಾಮದ ಹಿರಿಯರು, ಮಹಿಳೆಯರು ಎಲ್ಲರೂ ಬಂದು ಸಾಯಂಕಾಲದಿಂದ ಕಡುಬು ಮಾಡಿ ಕಡುಬು ಹಾಕ್ತಾರ. ಇನ್ನು ಎಲ್ಲಾ ತರ ಕಾಳ ಕಡಿ ತರಕಾರಿ, ಇದೇ ತರಕಾರಿ ಬಿಟ್ಟು ಅದ ತನಲ್ಲ ಮನುಷ್ಯ ಏನ್ ಸೇವನೆ ಮಾಡ್ತಾನ ಅದೆಲ್ಲ ಸೇರಿಸಿ ಸುಮಾರು ಒಂದು ಆರಿಂದ ಎಂಟು ಕ್ವಿಂಟಲ್ ಬಾಜಿ ಮಾಡ್ತಾರೆ ಇಲ್ಲಿ. ಆಮೇಲೆ ಒಂದು ಒಂದೂವರೆಯಿಂದ ಎರಡು ಕ್ವಿಂಟಲ್ ಅನ್ನ ಮಾಡ್ತೀವಿ, ಸಾಂಬಾರ್ ಮಾಡ್ತೀವಿ. ಗ್ರಾಮದ ಹಿರಿಯರು ಜಾತ್ಯತೀತವಾಗಿ ಗ್ರಾಮದಲ್ಲಿ ಇದ್ದಂಥವ್ರು, ಗ್ರಾ ಪರಸ್ಥಳದಿಂದ ಬಂದಂಥವ್ರು, ಸುತ್ತಮುತ್ತ ಗ್ರಾಮದವರು, ಗಣ್ಯರಾಗ್ಬೋದು, ಇಕ್ಕಣಗುತ್ತಿ, ಚಟ್ರಿಕಿ, ಹಚ್ಚಾಳ, ಸೋಂಪುರ, ಬಂತ್ನಾಳ, ಸುಮಾರು ಪರಸ್ಥಳ ದೂರ ದೂರಿಂದ ಈ ಪರಮಾನಂದನ ಭಕ್ತರು ಎಲ್ಲೆಲ್ಲಿ ಅದಾರ. ಇದು ಜಾತ್ರೆ ಹುಡ್ಕೊಂಡು ಬಂದು ಇಲ್ಲಿ ಪ್ರಸಾದ ಸೇವನೆ ಮಾಡ್ತಾರ. ಇಲ್ಲಿ ಕಮಿಟಿಯವರು ಒಂದು ಸುಮಾರು ದಿನಗಳ ಇಟ್ಕೊಂಡು ಭಕ್ತರಿಗೆ ತಮ್ಮ ಕೈಲಾದ ಮಟ್ಟಿಗೆ ಏನು ಧನ ಸಹಾಯ ಮಾಡ್ತಾರ, ತನು ಮನ ಧನ ಎಲ್ಲಾ ಸಹಾಯ ಮಾಡ್ತಾರ. ಅದರಿಂದ ಕಮಿಟಿಯವ್ರ ಪರಸ್ಪರ ಪರಿಶ್ರಮದಿಂದ ಈ ಚಟ್ಟಿ ಜಾತ್ರೆ ಪ್ರತಿ ವರ್ಷ ಹೆಚ್ಚಾಕೋತ ಹೊಂಟೈತಿ. ಈ ವರ್ಷ ನೋಡ್ಬೇಕಂದ್ರೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಭಕ್ತರು ಈ ಪ್ರಸಾದ ಸೇವನೆ ಮಾಡಿದಾರ. ಇದಕ್ಕೆಲ್ಲ ಇಲ್ಲಿ ಇವತ್ತ ವಿಶೇಷವಾಗಿ ಅಂದ್ರೆ ಚೌಡಿಕಿ ಹಾಡ ಕೇಳೋದು, ಒಂಥರ ಗ್ರಾಮೀಣ ಪ್ರದೇಶದಲ್ಲಿ ಏನೈತಿ ಅದು ಮರಳಿ ಮತ್ತೆ ಈ ಗ್ರಾಮದಲ್ಲಿ ನೋಡ್ಬಹುದು. ಯಾಕೆ ಹಿಂದಕ್ಕೆ ಹಿರಿಯರು ಸಣ್ಣ ಪ್ರಮಾಣದ ಮಾಡ್ಕೊಂಡ್ ಬರ್ತಿದ್ರು. ಈಗ ಬರ್ಬರ್ತ ಈಗಿನ ಪೀಳಿಗೆ ಏನ್ ಅನ್ಸ್ತೈತಿ, ಸಜ್ಜಿ ಕಡುಬು ಅಂದ್ರೆ ಗೊತ್ತಿಲ್ಲ, ಅಂಬ್ಲಿ ಅಂದ್ರೆ ಗೊತ್ತಿಲ್ಲ, ಬಜ್ಜಿ ಅಂದ್ರೆ ಗೊತ್ತಿಲ್ಲ, ಅದು ಎಲ್ಲ ಮತ್ತ ಮರಳಿ ಬರ್ಲಿ ಅಂತ ಹೇಳಿ ಕೇಸಿನ ಗ್ರಾಮದ ಹಿರಿಯರು ಅದು ಕಂಟಿನ್ಯೂ ಮಾಡ್ಲಕತ್ತಾರ. ಇವತ್ ಕಮಿಟಿಯವರು ಎಲ್ಲ ಅದು ಸೇರ್ಕೊಂಡು ಹೆಚ್ಚಿನ ಪ್ರಮಾಣ ಮಾಡ್ಲಕತ್ತಾರ. ಈಗ ಮಾಡಿ ಯಶಸ್ವಿ ಆಗೈತಿ. ಇಷ್ಟ ಹೇಳಕ್ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡುವಂಗೆ ಮತ್ತೊಬ್ರು ಗ್ರಾಮದ ಮತ್ತು ಮುಖಂಡರು ಇದ್ದಾರೆ, ಅವರು ಸಹಿತ ಮಾತನಾಡ್ತಾರೆ. ಮಲ್ಲು ಕಂಡುಕೊಂಡ್ ಅಂತ ಹೇಳ್ಬಿಟ್ಟು ಅವರು ಮಾತನಾಡ್ತಾರೆ. ಸರ್, ಅಂದ್ರೆ ಈಗ ಬಾಜಿದು ಅದ್ರದ್ದು ಯಾವ್ದು ರೀತಿ ಅಂತ ಹೇಳಿದ್ರು, ಇದು ಸುಮಾರು ಎಷ್ಟು ವರ್ಷಗಳನ್ನು ಬರ್ತಾ ಇದೆ, ಇದಕ್ಕೊಂದು ಹಿನ್ನೆಲೆ ಏನಾದ್ರೂ ಇದೆನಾ?
ಇದಕ್ಕೆ ಹಿನ್ನೆಲೆ ಏನ್ರಿ, ಮೊದಲ ಪೂರ್ವದಲ್ಲಿ ಹಿರಿಯರು ಒಂದು ಬುಟ್ಟೆ ಮಾಡ್ಕೊಂಡ್ಬಂದು ಇಲ್ಲಿ ಗುಡಿಯಲ್ಲಿ ಉಣ್ತಿದ್ರು. ಬುಟ್ಟೆ ಮಾಡ್ಕೊಂಡು ಗುಡಿಯಲ್ಲಿ ಉಣ್ತಿದ್ರು. ಅದಕ್ಕೆ ಈಗ ಈ ಎಲ್ಲಾ ಸಣ್ಣ ಕಾರ್ಯಕರ್ತರು ಕೂಡಿ ಇವತ್ತ ದೊಡ್ಡ ಪ್ರಮಾಣದಲ್ಲಿ ಮಾಡಮ್ಮ ಅಂತೇಳಿ ಕೊಡುವಂತ ಭಕ್ತರು ನಮ್ಮಲ್ಲಿ ನಮ್ಮ ಊರಾಗ ಹೆಂಗಪ್ಪ ಅಂತ ಕೇಳಿದ್ರ ಕೊಡು ಕೊಡುವಂತ ಭಕ್ತರು ಹಂಗ್ಯಾರ, ಮಾಡುವಂತ ಭಕ್ತರು ಹಂಗ್ಯಾರ. ಹಿಂಗಾಗಿ ಪರಮಾನಂದ ನಮ್ಮಲ್ಲಿ ಸುಖ ಸೌಭಾಗ್ಯ ಕೊಟ್ಟು ಕಾಪಾಡ್ಯಾನ. ಅದಕ್ಕ ಹಿಂಗಾಗಿ ಪರಮಾನಂದನ ಆಶೀರ್ವಾದದಿಂದ ಇವತ್ತಿಗೆ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲಕತ್ತದಮ್ಮ ಕಾ ಕಾರ್ಯಕ್ರಮ. ಇವತ್ತೆಲ್ಲ ಅದ್ಭುತ ನೋಡ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಚಾಂದಕವಟೆಯಲ್ಲಿ ಚಟ್ಟಿ ಜಾತ್ರೆ ಎರಡು ದಿನ ಹಿಂದ್ಗಡೆ ಮಾತದು. ಯಾರಾದ್ರೂ ನೋಡ್ತಕ್ಕಂಥವ್ರು ಬಂದ್ರ, ಉಣ್ತಕ್ಕಂಥ ಬಂದ್ರ ಆ ಜಡ್ಡ ಹಾರಿ ಹೋಗ್ತದ. ಅದ್ರ ಬರೀ ಎಣ್ಣಿ ಹಾಯ್ಕೊಂಡು ಉಂಡ್ರು ಸುದ್ದಕ್ಕೆ ಕೆಮ್ಮು ಹೋಗ್ತದ. ಇವತ್ತು ಅದ್ಭುತವಾಗಿ ಪರಮಾನಂದ ಪೌಳಿ ಅಂತ ಹೇಳ್ಬೇಕಾಗ್ಯದ.
ಜಾತ್ರೆ ಅನ್ನೋದು ಒಂದು ಒಂದು ಇದು ಇದು ಚಟ್ಟಿ ಅಮಾವಾಸ್ಯೆ ಇನ್ನ ಮೊದಲು ಇರ್ಲಕ್ಕಾಗಿ ಸೋಮವಾರ ಇಲ್ಲಕ್ಕ ಬೇಸ್ತವಾರ ಆ ಎರಡು ದಿನದೊಳಗೆ ಎಲ್ಲ ಭಕ್ತರು ಅದಕ್ಕಿಂತ ಮೊದಲ ತಮ್ಮ ದೇಣಿಗೆಯನ್ನು ಕಾಳ ಕಡಿ ಕಾಯಿಪಲ್ಯ ಎಲ್ಲ ಕೂಡಿಸಿ ಒಂದು ದಿವಸ ಎಲ್ಲರೂ ಪ್ರಮುಖರು ಕೂಡಿ ಅದೊಂದು ಫಿಕ್ಸ್ ಮಾಡಿ ರಾತ್ರಿ ಹೆಣ್ಣು ಮಕ್ಕಳು ಎಲ್ಲರೂ ಒಟ್ಟು ಫ್ರೀ, ಯಾರು ಪ ಇದು ಪಗಾರ ಮೇಲೆ ಬರಲ್ಲ, ಎಲ್ಲರೂ ಫ್ರೀ ಸೇವೆ, ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಫ್ರೀ ಸೇವೆ ಮಾಡಿ ಅದೊಂದು ಅಡಿಗೆ ಮಾಡಿ ಎಲ್ಲರಿಗೆ ದೇ ಈಗ ನಮ್ಮ ಗ್ರಾಮದೊಳಗೆ ಹತ್ತು ಹನ್ನೆರಡು ಸಾವಿರ ಜನಸಂಖ್ಯೆ ಅದ. ಎಲ್ಲರೂ ಸಾಲಿ ಹುಡುಗರು ಮೊದಲು ಮಾಡಿ ಎಲ್ಲರೂ ಬಂದು ಆ ಪ್ರಸಾದನ ಸೇವನೆ ಮಾಡ್ತಾರೆ. ಇದಕ್ಕೆ ಆಶೀರ್ವಾದ ಏನದಂದ್ರೆ ಇಲ್ಲಿ ನಮ್ಮ ಪರಮಾನಂದ ದೇವರನ್ನು ಅಗದಿ ಪ್ರಖ್ಯಾತಿ, ಎಲ್ಲ ಪ್ರಖ್ಯಾತಿ, ಅವನ ಆಶೀರ್ವಾದದಿಂದ ಇವೆಲ್ಲ ಇದು ನಡೆದದ ಅಂತ ಹೇಳಿ.
ಇದು ಆ, ಗ್ರಾಮದ ಮುಖಂಡರು ಹೇಳ್ತಾ ಇರುವಂತಹ ಮಾತು. ಅಂತಂದ್ರೆ ಪರಮಾನಂದ ದೇವಸ್ಥಾನ ಏನಿದೆ ಇಲ್ಲಿ ಸುಮಾರು ಹನ್ನೆರಡು ಸಾವಿರ ಜನ ಇದ್ರು. ಎಲ್ಲ ಸಮುದಾಯದ ಬೇರೆ ಬೇರೆ ವರ್ಗದ ಜನರಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಜಾತಿ, ಧರ್ಮ, ಪಂಥ ಯಾವುದೇ ಇರಲಾರ್ದೆ ಈ ಭಾರತದ ನೆಲಮೂಲದ ಏನು ಬಹುತ್ವದ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಅದರ ಅಡಿಯಲ್ಲಿ ನಾವೆಲ್ಲ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬಂದಿದೀವಿ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಏನೇನು ಅಡಿಗೆ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನ್ ಅಡಿಗೆ ಮಾಡಿದ್ದಾರೆ ಅವ್ರ ಜೊತೆಗೆ ನಾವು ಒಂದಿಷ್ಟು ಮಾತಾಡ್ಕೊಂಡು.
ತರಕಾರಿ ಎಲ್ಲ ತರ ತರಕಾರಿ, ಒಂದೇ ತರಕಾರಿ ಅಲ್ಲ, ಒಟ್ಟು ತರ ತರಕಾರಿ ಹಾಕಿ ಪಲ್ಯ ಮಾಡಿದ್ದು ಕರೆ. ನಾವು ಹ್ಮ್ ಒಟ್ಟು ತರ ಕಾಳ ಅಂದ್ರೆ ಏಳು ತರ ಕಾಳು ಹಾಕಿ ನಾವು ಪಲ್ಯ ಮಾಡೀವಿ. ನಾವು ಅಡಿಗೆ ಭಟ್ರು ಅಂದ್ರೂ ಎಲ್ಲ ತರ ಮಾಡೀವಿ. ಓಕೆ.
ಎಷ್ಟು ಊರ್ನವ್ರು ಬಂದಿದ್ದಾರೆ ಇಲ್ಲಿ?
ಈಗ ಸುತ್ತಮುತ್ತ ಗಣ್ಯಾರ ಬರ್ಬೋದು, ಈ ಹಿಕ್ಕಣೋತಿ ಬರ್ಬೋದು, ಸ್ವಾಂಪ್ ಬರ್ಬೋದು, ಹಚ್ಚಳ ಇಲ್ಲ ಹಚ್ಚಳ ಬರ್ಬೋದು, ಚಟ್ರಿಕಿ ಬರ್ಬೋದು. ನಮ್ಮ ಚಾಣಕುಡಿ ಗ್ರಾಮ ಅಂದ್ರೆ ಒಟ್ಟು ಫುಲ್ ಚಾಣಕುರ ಒಟ್ಟ ನಾವು ಯಾ ಎಲ್ಲ ಎಲ್ಲ ಸಮಾಜ ಬಂತು, ಒಟ್ಟ ಸಂಪೂರ್ಣ ಬರ್ತದ. ಈ ಗಣ್ಯಾರ ಎಲ್ಲ ಸ್ವಾಂಪ್ರ ಎಲ್ಲ ಹಿಡ್ಕೊಂಡು ಬರ್ತದೆ, ಅದು ಓಕೆ.
ವರ್ಷಗಳಿಂದ ಈ ಚಟ್ಟೀರ್ ಜಾತ್ರೆಯನ್ನು ಮಾಡ್ತಾ ಇದೀವಿ. ಇಲ್ಲಿ ಸರ್ವಧರ್ಮದವರು, ಈ ಚಾಂದಕೋಟೆ ಗ್ರಾಮದ ಸರ್ವಧರ್ಮದ ಎಲ್ಲಾ ಭಕ್ತಾದಿಗಳಿಂದ ಅವರಿವರೆನ್ನದೇ ಬಹಳ ದಿನಗಳ ಪರಿಶ್ರಮದ ಕಾರಣದಿಂದ, ಒಬ್ರಿಬ್ಬರದ ಪರಿಶ್ರಮದಿಂದಲ್ಲ, ನೂರಾರು ಸಾವಿರಾರು ಜನ ಪರಿಶ್ರಮದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಹೊಂಟಿದೆ. ಈಗ ವರ್ಷ ಈ ವರ್ಷದ ನೋಡ್ಕೊಂಡ್ರ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಜನ ಜಾಸ್ತಿ ಅದ ಮತ್ತು ಶ್ರಮನೂ ಜಾಸ್ತಿ ಅದ. ದುಡಿಯುವ ಭಕ್ತರು ಈಗ ತನು ಮನ ಧನದಿಂದ ಎಲ್ಲರೂ ತಮ್ಮ ಕೈಲಾದ ಮಟ್ಟಿಗೆ ಈ ಪರಮಾನಂದ ದೇವಸ್ಥಾನಕ್ಕ ದೇಣಿಗೆಯನ್ನು ಕೊಟ್ಟು ಕೈಲಾದ ಮಟ್ಟಿಗೆ ಎಲ್ಲಾ ಊರಿನ ಗ್ರಾಮಸ್ಥರು ಸೇವೆ ಮಾಡ್ತಾ ಹೊಂಟಿದಾರ.
ನಾವು ಪ್ರತಿ ವರ್ಷ ಚಟ್ಟಿ ಮಾಡೋದಂದ್ರ ದೊಡ್ಡ ಸಂಭ್ರಮ. ಈ ಸಂಭ್ರಮ ಅಂದ್ರ ದೊಡ್ಡ ಪರಮಾನಂದನ ದೇವಸ್ಥಾನದಾಗ ದೊಡ್ಡ ಒಂದು ದೇ ಜಾತ್ರೆ ಇದ್ದಪ್ಲೆ ಸಂಭ್ರಮ ನಡೀತದೆ ಇಲ್ಲಿ. ಯಾಕಂದ್ರ ಎಲ್ಲರೂ ನಡೆ ನುಡಿ ಅವ್ರ ಭಕ್ತಿ ಎಲ್ಲಾನು ಅವರು ಎಲ್ಲ ಆಗಿ ಬಂದಿರ್ತಾವ ಇಲ್ಲಿ ಎಲ್ಲ ದೇವಸ್ಥಾನದಾಗ. ಪ್ರಸಾದ ಅಂದ್ರ ದೊಡ್ಡ ಒಂದು ಇದು ಇದ್ದಂಗ, ಶಕ್ತಿ ಇದ್ದಂಗ ಇದು. ಆದ್ರ ಇದು ಪ್ರತಿ ವರ್ಷ ಹೆಚ್ಚು ಹೆಚ್ಚಿಂದು ಆಕೋತೆ ಹೊಂಟದ, ಕಡಿಮೆ ಇಲ್ಲ. ಆದ್ರ ಎಲ್ಲರೂ ಬರ್ದೇ ಇದ್ದ ಮಂದಿ ಬರ ಮಂದಿ ಅಲ್ಲಿ ದೇವಸ್ಥಾನ ಆ ದೇವ್ರ ಎಲ್ಲೇ ಕರ್ಸ್ಕೊತಾನಂತ ಹಂಗ ಹಂಬಲಾರ್ದು ಜನಸಂಖ್ಯೆ ಪ್ರತಿ ಜಾತ್ರಿ ಹೆಚ್ಚ ಇರ್ತದಲ್ಲ, ಹಂಗ ಹೆಚ್ಚಿನ ಸಂಭ್ರಮ ಈ ಚಟ್ಟಿದು ನಡ್ದದ.
ಬಾಜಿ ನೋಡಿದ್ರ ಒಂದ ಎಷ್ಟೋ ಜನ ಹೋದರ್ಸ ನಮ್ಮಲ್ಲಿ ಒಬ್ಬ ಮೆಡಿಕಲ್ ಅದವ ಪೂರಾ ಕೆಲ್ಸನೇ ಬಗೆಹರಿದಿತ್ರಿ. ಒಂದು ಅಳ್ಕೋತ ಅವ ಕಡುಬು ತಿಂತಿದ್ದ. ಇದು ನೀನು ಕಣ್ಣ ನೀರ್ ಹಾಕಬೇಡ, ಈ ಬಾಜಿ ತಿಂದ ಬಳಕ ನೀ ಮುಂದುಣಿಗಿ ಈ ಬರ್ ಚಟ್ಟಿ ಬರೋದ್ರ ನೀ ಹ್ಯಾಂಗ ಆತಿ ನೋಡಕತ್ತಿ ಅಂದ್ರ ಇವತ್ತಿನ ಮಿತಿ ಅವ ಎದ್ದು ತಿರ್ಗಾಡಿ ಅವನೇ ಪಟ್ಟಿ ಕೊಟ್ಟಾನ್ರಿ ಈ ಸಲ. ಈ ಚಟ್ಟಿ ಈ ಮಹತ್ವನೇ ಹಂಗದ ರೀ. ಆದ್ರೂ ಆ ದೇವ್ರ ನಮ್ಗ ಹಂಗ ನಡ್ಸ್ಕೊಟ್ಟಾನ, ನಾವ್ ನಡ್ಸ್ಕೊಂಡು ಹೋಗ್ಲಿಕತ್ತೀವ್ರಿ.
ಜಾತ್ರೆಗೆ ಮೂರ್ ವರ್ಷಲಿಂತ ಬರ್ಲಾಕತ್ತೀವ್ರಿ. ಸಜ್ಜಿ ಕಡುಬ ಬಜ್ಜಿ ಅದು ಮಾಡ್ತಾರ್ರಿ. ಎಲ್ಲ ಭಕ್ತಾದಿಗಳು ಬಂದು ಊಟ ಮಾಡಿ ಹೋತಾರ್ರಿ. ನಾವ್ ಬರ್ಲಾಕತ್ತು ಮೂರ್ನಾಲ್ಕು ವರ್ಷ ಆಯ್ತ್ರಿ ಇಲ್ಲಿಗೆ.
ನನ್ನ ಸಣ್ಣ ವಯಸ್ಸಿನ ಹಿಡ್ಕೊಂಡು ಈ ಕಾರ್ಯಕ್ರಮ ನೋಡ್ಕೊಂಡು ಹೋದಿನಿ. ಅವಾಗ ಅಷ್ಟೇ ಒಂದ ಇಪ್ಪತ್ತು ಜನ ಮೂವತ್ತು ಜನ ಇರ್ತಿದ್ರು ಆ ಹೇಳದಾಗ. ಈಗ ಪ್ರತಿ ವರ್ಷದಂತೆ ಜಾಸ್ತಿ ಹಾಕೋತ ಜಾಸ್ತಿ ಹಾಕೋತ ಈ ದೊಡ್ಡ ಪ್ರಮಾಣಕ್ಕೆ ಬಂದ್ ನಿಂತದ. ಇವತ್ತ ಒಂದ್ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಜನ ಪ್ರಸಾದ ಮಾಡುವಂತ ವ್ಯವಸ್ಥೆ ಇವತ್ತ ಈ ಕಮಿಟಿಯವರು ಎಲ್ಲರೂ ಮಾಡ್ಲಕತ್ತಾರ. ಅತ್ತ ಈ ಅಡಿಗೆ ಅಮೃತ ಇದ್ದಂಗ ರುಚಿಕಟ್ಟ ಅಡಿಗೆ ಶ್ರೀ ಪರಮಾನಂದನ ಮಹಾಪ್ರಸಾದ ಇದು. ಆ ಪುಂಡಿ ಪಲ್ಯ ಎಲ್ಲಾ ದಿನಸಿ ಕಾಳುಗಳನ್ನ ಹಾಕಿ, ಆ ತರಕಾರಿಗಳನ್ನ ಹಾಕಿ ಎಲ್ಲಾ ತರ ಮಿಕ್ಸ್ ಮಾಡಿ ಒಂದು ಬಾಜಿ ಅಂದ್ರೆ ಇದೊಂದು ಆ ನಮ್ಮಲ್ಲಿ ಇರಂತ ಎಲ್ಲಾ ರೋಗಗಳ ಕಳೆಯಂತ ಶಕ್ತಿ ಈ ಪ್ರಸಾದದಾಗ ಅದ ಅಂತ ನಾವು ನಂಬಿ ಈ ಪ್ರಸಾದವನ್ನು ವ್ಯವಸ್ಥೆ ಮಾಡ್ಕೋತ ಇಲ್ಲಿವರೆಗೂ ಬಂದಿವಿ, ಊಟ ಮಾಡಕತ್ತೀವಿ.
ಚಟ್ಟಿ ಜಾತ್ರೆ ಮಹಿಮೆ ಯಾರಿಂದ ನಡೀತೈತಪ್ಪ ಅಂದ್ರೆ ಈ ನಮ್ಮಪ್ಪ ಪರಮಾನಂದದಿಂದ ಪವಾಡದಿಂದನೇ ಈ ಚಟ್ಟಿ ಜಾತ್ರೆ ಸಣ್ಣ ಪ್ರಮಾಣ ಇದ್ದಿದ್ದು ಇವತ್ತ ಇಂಥ ಆಲದ ಮರ ಬೆಳೆದಂಗ ಇಷ್ಟು ಪ್ರಮಾಣ ಭಕ್ತರು ಕೊಡೋರು ಕಮ್ಮಿ ಇಲ್ಲ, ಮಾಡೋರು ಕಮ್ಮಿ ಇಲ್ಲ, ಆ ಥರ ಆಗೈತಿ. ಈ ಪರಮಾನಂದ ಪೂಜಾರಿಗಳಾದಂಥ ಗಿರಿಜಾಧರ ಪರಮಾನಂದ ಪೂಜಾರಿ ಅವರು ಈ ಪರಮಾನಂದನ ಸೇವೆ ಮಾಡ್ತಾರ. ಈ ಧರ್ಮದರ್ಶಿಗಳು ಇವರು. ಈ ಪರಮಾನಂದನ ಆಶೀರ್ವಾದದಿಂದ ಇವತ್ತು ಎಲ್ಲರೂ ಭಕ್ತರು ಬಂದು ಈ ಚಟ್ಟಿ ಜಾತ್ರೆಯ ವಿಶೇಷ ಸಜ್ಜಿ ಕಡಬ ಎಲ್ಲ ಕಾಯಿಪಲ್ಯ ಹಾಕಿದಂಥ ಬಾಜಿ ಸೇವನೆ ಮಾಡಿ ಪರಮಾನಂದನ ನಮಸ್ಕರಿಸಿ ತಮ್ಮಿದ್ದಂಥ ಏನು ಕಷ್ಟ ಕಾರ್ಪಣ್ಯ ಎಲ್ಲ ದೂರ ಮಾಡಪ್ಪ ಅಂತ ಹೇಳಿ ಇವತ್ತು ಬಂದು ವಿಶೇಷ ಊಟ ಮಾಡ್ಕೊಂಡು ಹೋಗೋಂಥದ್ದು ಈ ನಮ್ಮಪ್ಪ ಪರಮಾನಂದದಿಂದ ನಡ್ತೈತಿ.